Audio Jungle. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹವನ್ನ ತಂಪಾಗಿಡ್ಲಿಕ್ಕೆ ಯಾವೆಲ್ಲ ಆಹಾರ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ಪ್ರಮುಖವಾಗಿ ನೋಡೋದಾದ್ರೆ, ಸಾಮಾನ್ಯವಾಗಿ ಒಬ್ಬ ಆರೋಗ್ಯಕರವಾದ ಮನುಷ್ಯನ ದೇಹದ ತಾಪಮಾನ ಎಷ್ಟಿರ್ತದೆ, ಉಷ್ಣ ಎಷ್ಟಿರ್ತದೆ ಅಂತ ಹೇಳಿದ್ರೆ ತೊಂಬತ್ತೇಳು ಡಿಗ್ರಿ ಫ್ಯಾರನ್ ಹೀಟ್ ಇಂದ ತೊಂಬತ್ತೊಂಬತ್ತರವರೆಗೂ ಇರ್ತದೆ. ಅದಕ್ಕಿಂತ ಹೆಚ್ಚಾದವಾಗ ನಾವು ಅದನ್ನ ಜ್ವರ ಬಂದಿದೆ ಅಂತ ಕನ್ಸಿಡರ್ ಮಾಡ್ತೀವಿ. ಅದಕ್ಕೆ ಅದ್ರ ಒಳಗಡೆ ಇದ್ರೆ ನಾರ್ಮಲ್ ಆಗಿ ಇರುತ್ತೆ ಅಂತ ಹೇಳ್ತೇವೆ. ತೊಂಬತ್ತೊಂಬತ್ತಕ್ಕಿಂತ ಜಾಸ್ತಿ ಹೋಯ್ತು ಅಂತ ಹೇಳಿದ್ರೆ ಅದನ್ನ ಜ್ವರ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಹೀಗೆ ದೇಹದ ತಾಪ ಹೆಚ್ಚಾದ್ರೆ, ಅತಿಯಾಗಿ ಉಷ್ಣ ಆದ್ರೆ ಏನೆಲ್ಲ ಸಮಸ್ಯೆಗಳು ಬರ್ತದೆ? ಸಾಮಾನ್ಯವಾಗಿ ದೇಹ ತುಂಬಾ ಹೀಟ್ ಆಗಿದ್ರೆ ನೋಡಿ, ಇವಾಗ ಯೌವನಾವಸ್ಥೆಯಲ್ಲಿ ತುಂಬಾ ಜನಕ್ಕೆ ಹೆಚ್ಚು, ತುಂಬಾ ಜನಕ್ಕೆ ಅನ್ನೋದ್ಕಿಂತ ಯೌವನಾವಸ್ಥೆಯಲ್ಲಿ ನಮ್ಗೆ ಪಿತ್ತ ಪ್ರಕೃತಿ ಇರ್ತದೆ. ಹೀಗಾಗಿ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಉಷ್ಣ ಹೆಚ್ಚಾಗಿರ್ತದೆ, ದೇಹ ಹೀಟ್ ಆಗುವಂತ ಚಾನ್ಸಸ್ಗಳು ಹೆಚ್ಚಾಗಿರ್ತದೆ. ಅದ್ರಲ್ಲಿ ಬೇರೆ ನೀರು ಸರಿಯಾಗಿ ಕುಡಿದೇ ಇದ್ರೆ, ಸರಿಯಾಗಿ ವಾಟರ್ ಕಂಟೆಂಟ್ ಇರುವಂತ ಆಹಾರಗಳನ್ನ ಸೇವಿಸದೇ ಇದ್ರೆ, ಜೀವನ ಶೈಲಿಯಲ್ಲಿ ಬದಲಾದ್ರೆ, ಆಹಾರ ಶೈಲಿಯಲ್ಲಿ ಬದಲಾದ್ರೆ ಸಾಮಾನ್ಯವಾಗಿ ದೇಹಕ್ಕೆ ಅತಿಯಾಗಿ ಉಷ್ಣ ಆಗೋದು ಸಹಜ. ಹಾಗಾದ್ರೆ ಈ ತರ ಸಮಸ್ಯೆ ಆಗಿದೆ ಅಂತ ಅಂದ್ಮೇಲೆ ಏನೆಲ್ಲ ನಾವು ಆಹಾರ ಕ್ರಮಗಳಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಬೇಕು. ಮೊದಲೇದಾಗಿ ದೇಹ ತುಂಬಾ ಉಷ್ಣ ಆಗಿದೆ ಅಂತ ತಿಳ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ದೇಹಕ್ಕೆ ತುಂಬಾ ಉಷ್ಣ ಆಗಿದೆ, ಅತಿಯಾಗಿ ಪಿತ್ತ ಹೆಚ್ಚಾಗಿದೆ ಅಂತ ಹೇಳಿದ್ರೆ ಕೈ ಕಾಲು ಉರಿ ಬರುತ್ತೆ, ಅಂಗೈ ಅಂಗಾಲು ಉರಿ ಅಂತ ಹೇಳ್ತೀವಿ, ಕಣ್ಣು ಉರಿ ಬರುವಂಥದ್ದು, ಅತಿಯಾಗಿ ಹೇರ್ ಫಾಲ್ ಆಗುವಂಥದ್ದು, ಮೂತ್ರ ಉರಿ ಬರುವಂಥದ್ದು, ಆಮೇಲೆ ಬಿಟ್ಟು ಬಿಟ್ಟು ಮೂತ್ರ ಬರುವಂಥದ್ದು, ಹೀಗೆ ಹಲವಾರು ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಇದು ಹೀಗೆ ಮುಂದುವರೆದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಚರ್ಮದ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಅಂದ್ರೆ ಮೈ ಮೇಲೆಲ್ಲ ಗುಳ್ಳೆಗಳಾಗೋದು, ಕೆಂಪು ಕೆಂಪು ಕಲೆಗಳಾಗೋದು, ಈ ಒಂದು ಸೊರೈಸಿಸ್ ಪೇಷಂಟ್ ತರ ಗ ಚರ್ಮ ಎಲ್ಲ ಒಂಥರ ಸುಕ್ಕ ಹಿಡಿಯಂಗಾಗೋದು, ಈ ತರ ಹಲವಾರು ರೀತಿಯ ಒಂದು ಚರ್ಮದ ಒಂದು ಆ ಕಾಯಿಲೆಗಳು ಕಾಣಿಸ್ಕೊಳ್ಳುವಂಥದ್ದು ಹೆಚ್ಚಾಗ್ತದೆ. ಹಾಗಾದ್ರೆ ಈ ದೇಹವನ್ನ ತಂಪಾಗಿ ಇಟ್ಕೊಳ್ಬೇಕು, ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕಂತ ಹೇಳಿದ್ರೆ ಯಾವೆಲ್ಲ ಆಹಾರ ಪದ್ಧತಿಗಳನ್ನ ಅನುಸರಿಸ್ಬೇಕು, ಯಾವೆಲ್ಲ ಆಹಾರ ಪದಾರ್ಥಗಳನ್ನ ಹೆಚ್ಚು ಸೇವಿಸ್ಬೇಕು ಅನ್ನೋದನ್ನ ನಾವು ಮೊದಲು ತಿಳ್ಕೊಬೇಕು. ತುಂಬಾ ಸರಳ. ಹೇಗೆ ಅಂತ ಹೇಳಿದ್ರೆ, ಯಾವ ಆಹಾರ ಪದಾರ್ಥದಲ್ಲಿ ನೀರಿನ ಅಂಶ ಹೆಚ್ಚಾಗಿರ್ತದೆಯೋ ಅಂತ ಆಹಾರ ಪದಾರ್ಥಗಳನ್ನ ಹೆಚ್ಚು ಸ್ವೀಕರಿಸ್ಬೇಕು.
ನೀರಿನ ಪದಾರ್ಥ ಅಂದ್ರೆ ನೀರಿನ ಅಂಶ ಹೆಚ್ಚಾಗಿರುವಂತಹ ಆಹಾರ ಪದಾರ್ಥಗಳು ಯಾವುವು ಅಂತ ಹೇಳಿದ್ರೆ ಸಹಜವಾಗಿ ಹಣ್ಣು ತರಕಾರಿಗಳು. ಹಣ್ಣು ತರಕಾರಿಗಳಲ್ಲಿ ನೀರಿನ ಅಂಶ ಹೆಚ್ಚಾಗಿರ್ತದೆ. ದೇಹವನ್ನ ಹೈಡ್ರೇ ಡಿಹೈಡ್ರೇಟ್ ಆಗೋದನ್ನ ಇದು ತಡೆಗಟ್ತದೆ. ದೇಹದಲ್ಲಿ ನೀರಿನ ಅಂಶವನ್ನ ಇದು ಹೆಚ್ಚು ಮಾಡ್ತದೆ. ಹಣ್ಣುಗಳಲ್ಲಿ ತುಂಬಾ ವಿಶೇಷವಾಗಿ ಅಂತ ಹೇಳಿದ್ರೆ ಕಲ್ಲಂಗಡಿ ಹಣ್ಣಾಗಿರ್ಬೋದು, ಕರ್ಬೂಜ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಮೋಸಂಬಿ ಆಗಿರ್ಬೋದು, ಇದರಲ್ಲೆಲ್ಲ ಸ್ವಲ್ಪ ನೀರಿನ ಅಂಶ ಇನ್ನೂ ಹೆಚ್ಚಾಗಿರ್ತದೆ. ಹಾಗಾಗಿ ಈ ಈ ರೀತಿಯ ಒಂದು ಹಣ್ಣುಗಳನ್ನ ಹೆಚ್ಚಾಗಿ ನಾವು ಸೇವಿಸ್ಬೇಕಾಗ್ತದೆ. ತರಕಾರಿಗಳಲ್ಲಿ ಆದ್ರೆ ಸೌತೆಕಾಯಿ ಆಗಿರ್ಬೋದು, ಮೂಲಂಗಿ ಆಗಿರ್ಬೋದು, ಬೂದುಗುಂಬಳಕಾಯಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ಇವರೆಲ್ಲದರಲ್ಲೂ ಕೂಡ ನೀರಿನ ಅಂಶ ಹೆಚ್ಚಾಗಿ ನಮ್ಗೆ ಸಿಗ್ತದೆ. ಇಂತಹ ಹಣ್ಣು ತರಕಾರಿಗಳನ್ನ ನಾವು ಪ್ರತಿನಿತ್ಯ ಹೆಚ್ಚು ಸೇವಿಸ್ಲಿಕ್ಕೆ ಶುರು ಮಾಡ್ಬೇಕು. ಅದರ ಜೊತೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಶರಬತ್ಗಳನ್ನ, ಅಂದ್ರೆ ಪಾನಕ ಅಂತ ನಾವ್ ಹೇಳ್ತೀವಿ, ಜ್ಯೂಸ್ ಮಾಡ್ಕೊಂಡ್ ಕುಡಿಯುವಂಥದ್ದು, ನಿಂಬೆಹಣ್ಣಿನ ಶರಬತ್ ಮಾಡ್ಕೊಂಡ್ ಕುಡಿಯುವಂಥದ್ದು, ಎಳೆನೀರ್ ಕುಡಿಯುವಂಥದ್ದು, ಬಾರ್ಲಿ ಅಕ್ಕಿ ಗಂಜಿ, ಜೀರಿಗೆ ಕಷಾಯ, ಇವೆಲ್ಲವೂ ಕೂಡ ದೇಹವನ್ನ ತಂಪಿಡ್ಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಅಂಗೈ ಅಂಗಾಲು ಉರಿ ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಮನೇಲಿ ಶ್ರೀಗಂಧ ಇರ್ತದೆ, ಅಂದ್ರೆ ಶ್ರೀಗಂಧದ ಕೊರಡು ಅಂತ ಹೇಳ್ತೀವಿ, ಏನ್ ಬೇರೆ ಇರ್ತದಲ್ಲ, ಅದನ್ನ ನೀವ್ ಏನ್ ಮಾಡ್ಬೇಕು, ಚೆನ್ನಾಗಿ ತೈದು ಆ ಪೇಸ್ಟ್ ಅನ್ನ ಅಂಗೈ ಮತ್ತೆ ಅಂಗಾಲಿಗೆ ಮತ್ತು ಕಣ್ಣಿನ ಸುತ್ತ ಭಾಗಕ್ಕೆ, ಅಂದ್ರೆ ಕಣ್ಣೊಳಗಡೆ ಹೋಗದೆ ಇರೋ ರೀತಿ ಕಣ್ಣಿನ ಸುತ್ತ ಭಾಗಕ್ಕೆ ಅದನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ದೇಹ ತುಂಬಾ ಬೇಗ ಉಷ್ಣದಿಂದ ಪಾರಾಗ್ಬೋದು. ದೇಹ ತುಂಬಾ ಬೇಗ ಉಷ್ಣವನ್ನ, ದೇಹದ ಉಷ್ಣವನ್ನ ಕಡಿಮೆ ಮಾಡ್ಕೊಳ್ಬಹುದು. ಇದನ್ನ ನೀವು ಬೇಕಾದ್ರೆ ಪ್ರಯತ್ನ ಮಾಡಿ ನೋಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗ್ತದೆ. ಅಂದ್ರೆ ತುಂಬಾ ತಂಪಾಗ್ತದೆ ದೇಹ. ಕಣ್ಣಿನ ಉರಿ ಬಂದಿದೆ ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು, ಕಣ್ಣಿನ ಸುತ್ತ ಭಾಗಕ್ಕೆ ಒಂದು ಶ್ರೀಗಂಧದ ಲೇಪವನ್ನ ಮಾಡ್ಕೊಳ್ಬೇಕು. ಅಂಗೈ ಮತ್ತು ಅಂಗಾಲಿಗೆ ಶ್ರೀಗಂಧದ ಲೇಪವನ್ನ ಮಾಡ್ಕೊಳ್ಳೋದ್ರಿಂದ ದೇಹದ ಉಷ್ಣ ತುಂಬಾ ಬೇಗ ಕಡಿಮೆ ಆಗ್ತದೆ. ಇನ್ನು ತುಂಬಾ ಉಷ್ಣ ಆಗಿದೆ ದೇಹ ಅಂತ ಹೇಳಿದ್ರೆ ಪ್ರಾಣಾಯಾಮಗಳನ್ನ ಮಾಡ್ಬೇಕು. ಯಾವ ಪ್ರಾಣಾಯಾಮಗಳು ಹೆಚ್ಚು ಸಹಾಯಕಾರಿ ಅಂತ ಹೇಳಿದ್ರೆ ಶೀತಲಿ ಮತ್ತೆ ಶೀತಕಾರಿ ಸದಂತ ಅಂತ ಮೂರು ಪ್ರಾಣಾಯಾಮಗಳು ಬರ್ತವೆ. ಇವುಗಳನ್ನ ಮಾಡೋದ್ರಿಂದ ದೇಹದ ಉಷ್ಣ ತುಂಬಾ ಬೇಗ ಕಡಿಮೆ ಆಗ್ತದೆ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನಿಮ್ಗೆ ಸಿಗ್ತದೆ ಹೇಗ್ ಮಾಡ್ಬೇಕು ಅಂತ ಹೇಳಿ. ಇಲ್ಲಾಂದ್ರೆ ನಾನು ಬರೋ ಮುಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ಮಾಡೋದಂತ ಕೂಡ ಹೇಳ್ಕೊಡ್ತೀನಿ. ಈ ಪ್ರಾಣಾಯಾಮಗಳನ್ನ ಹೆಚ್ಚು ಮಾಡೋದ್ರಿಂದ ನಿಮ್ಗೆ ತುಂಬಾ ಬೇಗ ರಿಸಲ್ಟ್ ಸಿಗ್ತದೆ. ಯಾಕಂದ್ರೆ ನಿಮ್ ದೇಹ ತುಂಬಾ ಉಷ್ಣ ಆಗಿದೆ, ಎಲ್ಲ ಅಂಗೈ ಅಂಗಾಲು ಉರಿತಾ ಇದೆ, ಮೂತ್ರ ಸರಿಯಾಗಿ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ದಿನಕ್ಕೊಂದ್ ಅರ್ಧ ಗಂಟೆ ನೀವು ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡ್ಬೋದು. ನೀವು ಕೂತ್ ಕೂತಲ್ಲಿ ನೀವು ಯಾವ ಜಾಗದಲ್ಲಿ ಕೂತ್ಕೊಂಡಿರ್ತೀರೋ ನಿಮ್ಗೆ ಫ್ರೀ ಟೈಮ್ ಸಿಕ್ಕವಾಗೆಲ್ಲ ಈ ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ದೇಹ ತುಂಬಾ ಬೇಗ ಚೇತರಿಸ್ಕೊಳ್ತದೆ. ಉಷ್ಣದಿಂದ ಆ ಒಂದು ಆಗಿರುವಂತಹ ಬದಲಾವಣೆಗಳು, ದೇಹದಲ್ಲಿ ಆಗಿರುವಂತಹ ಆರೋಗ್ಯದ ಬದಲಾವಣೆಗಳು ಏನಾಗ್ತವೆ, ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ, ದೇಹ ತಂಪಾಗ್ತದೆ. ಹೀಗಾಗಿ ಆಹಾರ ಕ್ರಮದಲ್ಲಿ ಬದಲಾವಣೆ, ಜೀವನ ಶೈಲಿಯಲ್ಲಿ ಬದಲಾವಣೆ ಮತ್ತೆ ಒಂದು ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ದೇಹದ ಉಷ್ಣವನ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು. ಇನ್ನೊಂದು ದೇಹದ ಉಷ್ಣ ಹೆಚ್ಚಾಗ್ಲಿಕ್ಕೆ ತುಂಬಾ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಜೀವನ ಶೈಲಿ ಅಂತ ಹೇಳಿದೆ. ಯಾವ ರೀತಿ ಅಂತ ಹೇಳಿದ್ರೆ ಅತಿ ಲೇಟಾಗಿ ಮಲಗುವಂಥದ್ದು, ಮತ್ತೆ ಲೇಟಾಗಿ ಏಳುವಂಥದ್ದು, ಈ ರೀತಿ ಜೀವನ ಶೈಲಿ ಇದ್ರೆ, ಆಮೇಲೆ ಅಕಾಲಿಕ ಆಹಾರವನ್ನ ಸೇವಿಸುವಂಥದ್ದು, ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸದೇ ಇದ್ರೆ ಅದು ಅಜೀರ್ಣ ಆಗ್ತದೆ, ಅದು ಮತ್ತೆ ಪಿತ್ತಕ್ಕೆ ಕಾರಣ ಆಗ್ತದೆ. ಲೇಟಾಗಿ ಮಲಗೋದ್ರಿಂದ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ನಿದ್ದೆ ಸರಿಯಾಗಿ ಆಗದೆ ಇದ್ರೂ ಕೂಡ ದೇಹ ಏನಾಗ್ತದೆ, ಹೀಟ್ ಆಗ್ತದೆ. ಹೀಗಾಗಿ ಈ ಎಲ್ಲ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ನಾವು ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ಆರೋಗ್ಯ ಶ ಆರೋಗ್ಯದಲ್ಲಿ ಚೆನ್ನಾಗಿ ನಮ್ಗೆ ಚೇತರಿಕೆ ಆಗ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಒಂದು ಆಹಾರ, ಇನ್ನೊಂದು ಜೀವನ ಶೈಲಿ, ಇವೆರಡರಲ್ಲೂ ಕೂಡ ಬದಲಾವಣೆ ಆದಾಗ ಮಾತ್ರ ನಮ್ಮ ದೇಹದಲ್ಲಿ ಸುಧಾರಣೆ ಕಂಡು ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ನೀವು ಎಷ್ಟೇ ಆಸ್ಪತ್ರೆಗೆ ಅಲ್ದಾಡಿದ್ರು ಕೂಡ ಸರಿ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಏನಾದ್ರೂ ಜೀವನದಲ್ಲಿ ಅಥವಾ ಏನಾದ್ರೂ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತ ಹೇಳಿದ್ರೆ ಶಾಶ್ವತವಾಗಿ ಕೇವಲ ಮೆಡಿಸಿನ್ಗಳಿಂದ ನಾವು ಸರಿದೂಗಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಜೀವನ ಶೈಲಿ ಅವಶ್ಯಕತೆ ಇರ್ತದೆ, ಆಹಾರ ಪದ್ಧತಿಯ ಬದಲಾವಣೆ ಅವಶ್ಯಕತೆ ಇರ್ತದೆ. ಹೀಗಾಗಿ ಅವೆರಡರಲ್ಲೂ ಬದಲಾವಣೆ ಮಾಡ್ಕೊಂಡಾಗ ಮಾತ್ರ ನಮ್ಮ ಜೀವನ ಸುಧಾರಿಸ್ತದೆ ಅನ್ನೋ ಮಾತನ್ನ ತಿಳಿಸ್ತಾ ಇವತ್ತಿನ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.